ರವಿಚಂದ್ರನ್ ಕುರಿತಾದ ಮೊದಲನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಬರಲಿ. ಯಾವ ಸಿನಿಮಾದ ಮೂಲಕ ರವಿಚಂದ್ರನ್ ಸಂಗೀತ ನಿರ್ದೇಶಕರಾದರು? ನಿಮ್ಮ ಮೊದಲನೇ ಆಯ್ಕೆ ನಾನು ನನ್ನ ಹೆಂಡತಿರು, ಎರಡನೇ ಆಯ್ಕೆ ಯುದ್ಧಕಾಂಡ.
ನಾನು ನನ್ನ ಹೆಂಡ್ತೀರು.
ನಾನು ನನ್ನ ಹೆಂಡತಿರು ಅಂತ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಕರೆಕ್ಟ್ ಆಗಿದೆಯಾ? ಸರಿ ಆಗಿದೆ. ಯುದ್ಧಕಾಂಡ ಸಿನಿಮಾಗೆ ಸಂಗೀತ ಸಂಯೋಜನೆ ಮಾಡಿದ್ದು ಹಂಸಲೇಖ. ಓಕೆ, ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ಕೊಟ್ಟು ಇಪ್ಪತ್ತು ಅಂಕವನ್ನ ಗಳಿಸಿದರೆ ಈಗ ಎರಡನೇ ಪ್ರಶ್ನೆ ನೋಡ್ಬಿಡೋಣ. ರವಿಚಂದ್ರನ್ ಅವರ ಕುರಿತಾದ ಎರಡನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಬರಲಿ. ರವಿಚಂದ್ರನ್ ನಟನೆಯ ಅಂಜದ ಗಂಡು ಸಿನಿಮಾದ ನಿರ್ದೇಶಕ ಯಾರು? ನಿಮ್ಮ ಮೊದಲನೇ ಆಯ್ಕೆ ಬಿ ಸುಬ್ಬಾರಾವ್, ಎರಡನೇ ಆಯ್ಕೆ ರೇಣುಕಾ ಶರ್ಮಾ.
ಅದು ಗೊತ್ತು.
ರೇಣುಕಾ ಶರ್ಮಾ ಅಂತ ಫುಲ್ ಕಾನ್ಫಿಡೆಂಟ್ ಆಗಿ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಕರೆಕ್ಟ್ ಆಗಿದೆಯಾ? ಉತ್ತರ ಸರಿ ಆಗಿದೆ. ರವಿಚಂದ್ರನ್ ಅವರು ಈ ಸಿನಿಮಾದಲ್ಲಿ ಆನಂದ ಹೆಸರಿನ ಪಾತ್ರ ಮಾಡಿದ್ದಾರೆ. ಖುಷ್ಬು ನಾಯಕಿ. ರವಿಚಂದ್ರನ್ ಅವರ ಕುರಿತಾದ ಮೂರನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಬರಲಿ. ರವಿಚಂದ್ರನ್ ಅವರ ತಂದೆಯ ನಿರ್ಮಾಣ ಸಂಸ್ಥೆಯ ಹೆಸರೇನು? ನಿಮ್ಮ ಮೊದಲನೇ ಆಯ್ಕೆ ವಜ್ರೇಶ್ವರಿ, ಎರಡನೇ ಆಯ್ಕೆ ಈಶ್ವರಿ. ಈಶ್ವರಿ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ಉತ್ತರ ಕರೆಕ್ಟ್ ಆಗಿದೆಯಾ? ಕರೆಕ್ಟ್ ಆಗಿದೆ. ವಜ್ರೇಶ್ವರಿ ಸಂಸ್ಥೆಯು ಪಾರ್ವತಮ್ಮ ರಾಜ್ಕುಮಾರ್ ಅವರದ್ದು.